ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆಯಿಂದ ಅರ್ಥ ಮಾಡ್ಕೊಳ್ಳದೆ ಬಿ ಜೆ ಪಿ ಮತ್ತು ಕೆಲವರು ಅನಗತ್ಯವಾಗಿ ಗೊಂದಲ ಸೃಷ್ಟಿ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ಯತೀಂದ್ರ ಅವರು ಹೇಳಿದ್ದೇನು, ಅಹಿಂದದ ನಾಯಕತ್ವವನ್ನು ಸಿದ್ದರಾಮಯ್ಯನವರ ನಂತರದಲ್ಲಿ ಸತೀಶ್ ಜಾರಕಿಹೊಳಿ ಅವರು ವಹಿಸ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಏನಿದೆ ಇದರಲ್ಲಿ ತಪ್ಪು? ಅಹಿಂದ ಕರ್ನಾಟಕ ರಾಜ್ಯದೊಳಗಡೆ ಸ್ಥಾಪನೆಯಾಗಿ ಇಪ್ಪತ್ತೈದು ವರ್ಷ ಆಯಿತು. ಈ ಇಪ್ಪತ್ತೈದು ವರ್ಷದಲ್ಲಿ ಇದನ್ನು ಸ್ಥಾಪನೆ ಮಾಡುವಂಥ ಕೆಲಸವನ್ನು ಮಾಡಿದ್ದು ಸಿದ್ದರಾಮಯ್ಯನವರು, ಮೊನ್ನೆ ಸತೀಶ್ ಜಾರಕಿಹೊಳಿಯವರು, ಮೊನ್ನೆ ಮಹದೇವಪ್ಪನವರು, ಮೊನ್ನೆ ಆರ್ ಎಲ್ ಜಾಲಪ್ಪನವರು, ಅವ್ರ ಜೊತೆಗೆ ಇನ್ನು ಕೆಲವರು. ಈಗ ಆರ್ ಎಲ್ ಜಾಲಪ್ಪನವರು ನಮ್ಮ ಜೊತೆಗಿಲ್ಲ, ಸಿದ್ದರಾಮಯ್ಯನವರು ನಮ್ಮ ಜೊತೆಗಿದ್ದಾರೆ, ಮಹದೇವಪ್ಪನವರು ನಮ್ಮ ಜೊತೆಗಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ನಮ್ಮ ಜೊತೆಗಿದ್ದಾರೆ. ಇರುವಂತಹ ನಾಯಕರುಗಳಲ್ಲಿ ಮೊನ್ನೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಹಿಂದ ಅಂತಂದರೆ ಹಿಂದುಳಿದ ದಲಿತ ಅಲ್ಪಸಂಖ್ಯಾತ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚಿರುವಂತಹ ಈ ಜಾತಿ ಸಮುದಾಯಗಳ ಒಂದು ಒಕ್ಕೂಟ ಇದು. ಈ ಒಕ್ಕೂಟವನ್ನು ಮುನ್ನಡೆಸುವಂಥ, ಇದಕ್ಕೆ ನಾಯಕತ್ವವನ್ನು ಕೊಡುವಂಥ ಅವಶ್ಯಕತೆ ಇವತ್ತು ಇದೆ, ಯಾವತ್ತೂ ಇದೆ. ಇಂಥ ಸಮುದಾಯದ ನಾಯಕತ್ವವನ್ನು ಕೊಡುವಂಥ ಕೆಲಸವನ್ನು ಇವತ್ತು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ನಂತರದಲ್ಲಿ ಇದರ ಜವಾಬ್ದಾರಿಯನ್ನು ಸತೀಶ್ ಜಾರಕಿಹೊಳಿ ಅವರು ತಗೊಳ್ಬೇಕಂತಂದೇಳಿ ಡಾಕ್ಟರ್ ಯತೀಂದ್ರ ಅವರು ವಿನಂತಿ ಮಾಡಿದ್ದಾರೆ. ಇದರಲ್ಲಿ ತಪ್ಪಂತ ಏನಿದೆ? ಸರಿಯಾಗಿದೆ ಇದು ನಿಜವಾಗ್ಲೂ. ಅಹಿಂದ ಅಂತಂದರೆ ಇದೊಂದು ಸಮುದಾಯದ ಸಂಘಟನೆ. ಈ ಸಮುದಾಯದ ಸಂಘಟನೆಯಲ್ಲಿ ದಲಿತ ಸಂಘಟನೆಗಳು, ಹಿಂದುಳಿದ ಸಂಘಟನೆಗಳು, ಎಸ್ ಟಿ ಸಂಘಟನೆಗಳು, ಅಲ್ಪಸಂಖ್ಯಾತರ ಸಂಘಟನೆಗಳು ಎಲ್ಲವೂ ಕೂಡ ಇದ್ರ ಬರ್ತವೆ ಈ ಒಕ್ಕೂಟದ ಭಾಗವಾಗಿ. ಇದನ್ನು ಅರ್ಥ ಮಾಡ್ಕೊಳ್ಳದೆ ಅನಗತ್ಯವಾಗಿ ಬಿ ಜೆ ಪಿಯವರು ಇದನ್ನು ಟ್ವಿಸ್ಟ್ ಮಾಡಿ ಇದನ್ನು ಪಕ್ಷದ ವಿರುದ್ಧದ ನಡೆ ಅಂತ ಹೇಳಿ ಅವರೇ ಇದನ್ನು ಅಪಪ್ರಚಾರಗಳನ್ನು ಮಾಡಿಕೊಟ್ಟಿದ್ದಾರೆ. ಇದು ಸರಿಯಾದಂಥದ್ದಲ್ಲ. ಎರಡನೇದು, ಸಿದ್ದರಾಮಯ್ಯನವರು ಮತ್ತು ಜಾರಕಿಹೊಳಿ ಅವರ ಮಧ್ಯೆ ಇರುವಂಥ ಸಾಮ್ಯತೆ ಭಾಳ ಮುಖ್ಯ. ಸಿದ್ದರಾಮಯ್ಯನವರು ಕೂಡ ಸಾಮಾಜಿಕ ನ್ಯಾಯ, ಸಂವಿಧಾನ, ಮೀಸಲಾತಿ, ಸಮಬಾಳುವು, ಸಹಬಾಳ್ವೆ, ಸಹೋದರತ್ವ, ಸೌಹಾರ್ದತೆಗಾಗಿ ಬದುಕ್ತಾ ಇರೋರು. ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ವೈಜ್ಞಾನಿಕ ವೈಚಾರಿಕ ಸ್ಪಷ್ಟತೆಗಾಗಿ ಕೆಲಸ ಮಾಡ್ತಾ ಇದ್ದಾರೆ, ಸಾಮಾಜಿಕ ನ್ಯಾಯದ ಉಳುವಿಗೆ ಕೆಲಸ ಮಾಡ್ತಾ ಇದ್ದಾರೆ. ಬಹುಮುಖ್ಯವಾಗಿ ಬಸವ ತತ್ವವನ್ನು, ಬಸವಾದಿ ಶರಣರ ವಿಚಾರಗಳನ್ನು ಇವತ್ತು ಜನತೆಗೆ ಪ್ರಸಾರ ಮಾಡುವಂಥ ಒಂದು ದೊಡ್ಡ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಸ್ಕೊಂಡಿದ್ದಾರೆ. ಇಬ್ಬರು ನಾಯಕರಲ್ಲಿ ಸಾಮ್ಯತೆ ಇದೆ. ವೈಚಾರಿಕತೆ, ಪ್ರಗತಿಪರದ ವಿಚಾರಗಳಲ್ಲಿ ಇಬ್ಬರಿಗೂ ಸಾಮ್ಯತೆ ಇರೋದ್ರಿಂದ ಇವರು ಮುಂದಿನ ಉತ್ತರಾಧಿಕಾರಿ ಆಗ್ಬೇಕಂತಂದೇಳಿ ಡಾಕ್ಟರ್ ಯತೀಂದ್ರ ಅವರು ಹೇಳಿದ್ದಾರೆ. ಹಾಗಾಗಿ ಇದು ಸರಿಯಾದಂಥ ಹೇಳಿಕೆನೆ. ಮತ್ತು ಅಪ್ಪಿತಪ್ಪಿಯೂ ಕೂಡ ಇದು ಪಕ್ಷದ ವಿರುದ್ಧದ ಹೇಳಿಕೆ ಅಂತೂ ಅಲ್ವಾ. ಸ್ವತಃ ನಾನು ಕಾಂಗ್ರೆಸ್ ಪಕ್ಷದ ಸದಸ್ಯನಾಗಿ ಈ ಸಂದರ್ಭದಲ್ಲಿ ಹೇಳಬೇಕು, ಯತೀಂದ್ರ ಸಾಹೇಬರು ಹೇಳಿರೋದು ನೀವು ಸತೀಶ್ ಜಾರಕಿಹೊಳಿ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತಂದಾಗಲಿ, ಅಥವಾ ಡಿ ಸಿ ಎಂ ಮಾಡಬೇಕು ಅಂತಂದಾಗಲಿ, ಅಥವಾ ಪಕ್ಷದ ಇನ್ನೊಂದು ನಾಯಕತ್ವ ಕೊಡಬೇಕಾದ ಆ ಕಾರಣಕ್ಕಾಗಿ ಹೇಳಿರೋದಲ್ಲ. ಅಹಿಂದದ ನಾಯಕತ್ವ ಕೊಡಬೇಕಂತ ಹೇಳಿರೋದು. ಅಹಿಂದದ ನಾಯಕತ್ವವೇ ಬೇರೆ, ಪಕ್ಷದ ನಾಯಕತ್ವವೇ ಬೇರೆ. ಪಕ್ಷದ ನಾಯಕತ್ವವನ್ನು ನಿರ್ಧಾರ ಮಾಡೋದಕ್ಕೆ ಪಕ್ಷ ಇದೆ, ಅದರ ಹೈಕಮಾಂಡ್ ಇದೆ, ಅದಕ್ಕಾದಂಥ ಒಂದು ನೀತಿ ನಿಯಮಗಳಿದ್ದಾವೆ. ಅದಕ್ಕೂ ಇದಕ್ಕೂ ಯಾವುದೇ ತಾಳೆ ಹಾಕದೆ ಅನಗತ್ಯ ಗೊಂದಲವನ್ನು ಸೃಷ್ಟಿ ಮಾಡುವಂಥ ಕೆಲಸಗಳನ್ನು ಕೆಲವರು ಮಾಡ್ತಾ ಇದ್ದಾರೆ, ಅದು ತಪ್ಪು. ಮತ್ತು ಇದು ಏನೋ ಆಗ್ಬಿಟ್ಟಿದೆ ಅಂತಂದೇಳಿ ಬಿ ಜೆ ಪಿಯವರು ಹುಯಿಲೆಬ್ಬಿಸ್ತಾ ಇದ್ದಾರೆ. ಬಿ ಜೆ ಪಿಯವರಿಗೆ ಒಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡುವಂಥ ಸಾಮರ್ಥ್ಯ ಕಳ್ಕೊಂಡಿದ್ದಾರೆ. ಹಾಗಾಗಿ ಅನಗತ್ಯವಾಗಿ ಕಾಂಗ್ರೆಸ್ನವ್ರನ್ನೇ ಕಾಂಗ್ರೆಸ್ನ ವಿರುದ್ಧ ಎತ್ಕಟ್ಟೋದಕ್ಕೆ ಏನಾದರೂ ಸಿಗ್ತದೆ ಅಂತಂದೇಳಿ ಟ್ರೈ ಮಾಡ್ತಾ ಇದ್ದಾರೆ. ಆದರೆ ಅದು ಸಾಧ್ಯ ಆಗಲ್ಲ, ಅವ್ರು ಫೇಲ್ಯೂರ್ ಆಗ್ತಾರೆ.